UPI reality check ಅನ್ನ ನಾವು ಮಾಡ್ತಾ ಇದ್ದೀವಿ. ಎಷ್ಟಕ್ಕೂ ಅಷ್ಟೊಂದು ಪ್ರಮಾಣದಲ್ಲಿ UPI ವಹಿವಾಟು ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ನಿಮಗೆ ಕಾಡಬಹುದು. ಭಾರತದಲ್ಲಿ UPI ವ್ಯವಸ್ಥೆ ಇಡೀ ವಿಶ್ವದಲ್ಲೇ ಅತ್ಯುತ್ತಮ ಅಂತ ವಿಶ್ವಸಂಸ್ಥೆನೇ ಇದನ್ನ ಹೊಗಳಿದೆ. ಅಷ್ಟರ ಮಟ್ಟಿಗೆ UPI ಇವತ್ತು ಮನೆ ಮಾತಾಗಿದೆ. ರಾಜ್ಯದಲ್ಲಂತೂ ವ್ಯಾಪಾರ ವಹಿವಾಟು UPIನಲ್ಲೇ ಹೆಚ್ಚು. ರಾಜ್ಯದ ಕೆಲ ವ್ಯಾಪಾರಿಗಳು UPIನಲ್ಲೇ ನಡೆಸುವ ವ್ಯಾಪಾರದ ಮೊತ್ತ ನೀವು ನೋಡಿದ್ರೆ ಒಂದು ಕ್ಷಣ ಹೌಹಾರಿ ಹೋಗಬಹುದು. ಅದರ ವಿವರ ನಾವು ಕೊಡ್ತಾ ಇದ್ದೀವಿ. UPI ವ್ಯವಹಾರ ಲೆಕ್ಕಾಚಾರ ಏನಿದೆ ಅನ್ನೋದನ್ನ ನೀವು ನಮ್ಮ ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಿ. 150 ವರ್ತಕರು 2 ಕೋಟಿಯ ವ್ಯವಹಾರ ನಡೆಸ್ತಾರೆ. 900 ವರ್ತಕರು 80 ಲಕ್ಷದ ವ್ಯವಹಾರ ನಡೆಸ್ತಾರೆ. 14,000 ವರ್ತಕರು 40 ಲಕ್ಷ ರೂಪಾಯಿಯ ವ್ಯವಹಾರ ನಡೆಸ್ತಾರೆ. 50,000 ವರ್ತಕರು 20 ಲಕ್ಷ ವ್ಯವಹಾರ ನಡೆಸ್ತಾರೆ.
ಇತ್ತೀಚೆಗೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಅಂಗಡಿಗಳನ್ನು ಸೇರಿಸಿ ಕಮರ್ಷಿಯಲ್ ಟ್ಯಾಕ್ಸನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಟಿಸನ್ನು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ವ್ಯಾಪಾರಿಗಳಿಂದಲೂ ಕೂಡ ಇದಕ್ಕೆ ಆಕ್ರೋಶ ವ್ಯಕ್ತವಾಗಿತ್ತು. ಜೊತೆಗೆ ಸದ್ಯ ಆಗಿರುವಂಥ ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಗ್ರಾಹಕರಿಂದ ಯಾವುದೇ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಈ UPI ಪೇಮೆಂಟನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ, ನಮಗೇನಿದ್ರು ಕೂಡ ಕ್ಯಾಶ್ ಕೊಡಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಇದರ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ನಾನು ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿದ್ದೀನಿ. ಸಂಪಿಗೆ ರಸ್ತೆಯಲ್ಲಿ ಗಮನಿಸ್ತಾ ಇದ್ದೀರಾ, ಸಂಪೂರ್ಣವಾಗಿ ಈ ಹಿಂದೆ UPI ಪೇಮೆಂಟ್ಗಳನ್ನು ಪ್ರತಿಯೊಬ್ಬರು ಕೂಡ ಇಟ್ಕೊಂಡಿದ್ರು. ಜೊತೆಗೆ UPI payment ಇಲ್ಲದವರು ತಮ್ಮ ಸೇವಿಂಗ್ಸ್ ಅಕೌಂಟ್ಗೆ ನೇರವಾಗಿ ತಮ್ಮ ಬ್ಯಾಂಕ್ ಖಾತೆಗೆ ಈ ಹಣವನ್ನು ವರ್ಗಾಯಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಯಾವಾಗ ಕಮರ್ಷಿಯಲ್ ಟ್ಯಾಕ್ಸನ್ನು ಹಾಕೋದಕ್ಕೆ ಶುರು ಮಾಡಿದ್ರು, ಈ ಟ್ಯಾಕ್ಸನ್ನು ಹಾಕೋದಕ್ಕೆ ಶುರು ಮಾಡಿದ ನಂತರ ಬಹುತೇಕರು UPI ಪೇಮೆಂಟ್ಗಳೇನಿದಾವು, Paytm ಆಗಿರ್ಬೋದು, ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಈ ಪೇಮೆಂಟ್ಗಳನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ಹಿಂಜರಿತಾ ಇದ್ದಾರೆ. ಜೊತೆಗೆ ಬಹುತೇಕ ಕಡೆಗಳಲ್ಲಿ ಗ್ರಾಹಕರಿಗೆ ಕೊಡುವಂಥ ಸಂದರ್ಭದಲ್ಲಿ ನೀವೇನಿದ್ರು ಕೂಡ ನಮಗೆ ಕ್ಯಾಶ್ ಕೊಡಿ ಅನ್ನುವಂತಹ ಮಾತುಗಳನ್ನು ಸದ್ಯಕ್ಕೆ ಹೇಳ್ತಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಜೊತೆಗೆ ಸಾಕಷ್ಟು ಸರ್ಕಾರ ಈ ಬಗ್ಗೆ ನಗದುರಹಿತ ವ್ಯವಹಾರವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿತ್ತು, ಸಾಕಷ್ಟು ಯೋಜನೆಗಳನ್ನು ಆರಂಭದಲ್ಲಿ ತೆಗೆದುಕೊಂಡು ಬಂದಿತ್ತು. ಯಾವಾಗ ನೋಟ್ ಬ್ಯಾನ್ ಆಗಿತ್ತು ಆನಂತರದಲ್ಲಿ ಆನ್ಲೈನ್ ಪೇಮೆಂಟ್ಗಳನ್ನು, ನಗದುರಹಿತ ವ್ಯವಸ್ಥೆಗಳನ್ನು ದೊಡ್ಡ ಮಟ್ಟಿನಲ್ಲಿ ಜಾಹೀರಾತುಗಳನ್ನು ಕೊಟ್ಟು ಶುರು ಮಾಡಿತ್ತು. ಆದರೆ ಈಗ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳಿಗೂ ಕೂಡ ಈ ಟ್ಯಾಕ್ಸನ್ನು ಹಾಕುವಂಥ ಮುಖಾಂತರವಾಗಿ ಎಲ್ಲೋ ಒಂದು ಕಡೆ ತಾನು ಶುರು ಮಾಡಿದಂಥ ನಗದುರಹಿತ ವ್ಯವಸ್ಥೆಗೆ ಸದ್ಯ ಅದುವೇ ಮುಳ್ಳಾಗ್ತಾ ಇದೆ ಅನ್ನುವಂಥದ್ದು ಪ್ರಶ್ನೆ ಕೂಡ ನಮ್ಮನ್ನು ಕಾಡ್ತಾ ಇದೆ. ಜೊತೆಗೆ ಸಾಕಷ್ಟು ಇವತ್ತು ಗ್ರಾಹಕರಿಗೂ ಕೂಡ ನೀವು ಕ್ಯಾಶ್ ಕೊಡಿ ಅಂತ ಹೇಳಿದಾಗ ಬಹುತೇಕರು ಇವತ್ತು UPI ಪೇಮೆಂಟ್ಗಳಿಗೆ ಅವಲಂಬಿತರಾಗಿರೋದ್ರಿಂದಾಗಿ ಈ ಕ್ಯಾಶ್ ಕೊಡಿ ಅನ್ನುವಂಥ ಪ್ರಕ್ರಿಯೆ ಏನಿದೆ ಇದು ಸದ್ಯಕ್ಕೆ ಅವರನ್ನು ಕೂಡ ಪೇಚಿಗೆ ಸಿಲುಕಿಸಿದೆ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಜನ ಬರುವಾಗ ಕ್ಯಾಶ್ ತಂದಿರೋದಿಲ್ಲ. ಈ ಸಂದರ್ಭದಲ್ಲಿ ಏಕಾಏಕಿ ಕ್ಯಾಶ್ ಕೊಡಿ ಅನ್ನುವಂಥ ಮಾತುಗಳನ್ನು ಹೇಳೋದ್ರಿಂದಾಗಿ UPI payment ಮೇಲೆ ಅವಲಂಬಿತರಾಗಿರೋದಕ್ಕೆ ಈ ಒಂದು ಕ್ಯಾಶ್ ಕೊಡಿ ಅನ್ನುವಂಥದ್ದು ಸದ್ಯಕ್ಕೆ ತೊಂದರೆಗೆ ಪೇಚಿಗೆ ಸಿಲುಕಿಸ್ತಾ ಇರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇದು ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ಆಗಿರುವಂತಹ ಬೆಳವಣಿಗೆಗಳು. ಸದ್ಯ ಈ ಒಂದು ಕಮರ್ಷಿಯಲ್ ಟ್ಯಾಕ್ಸ್ಗೆ ಹೆದರಿ ಸದ್ಯ ಬಹುತೇಕರು ಇವತ್ತು ಪೇಮೆಂಟನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.